ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, Mahindra Bolero Pickup ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ ಇದು?
ಕಳಿಸ್ಕೊ.
ಹಲೋ.
14.
14 ಮಾಡಲ?
ಬೊಲೆರೋ ಪಿಕಪ್ 14 ಗಾಡಿ.
ಓನರ್ ಎಷ್ಟಾಗಿದ್ದಾರೆ ಇದು?
ಸೆಕೆಂಡ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಈಗ ಫ್ರೆಶ್ ಮಾಡಿದೆ ಎರಡು, FC insurance.
Loan ಐತಾ ಗಾಡಿ ಮೇಲೆ?
ಇಲ್ಲ, ಲೋನ್ ಇಲ್ಲ. ಟೈರ್ ಅಟ್ಟು ಹೊಸದಿದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1,19,000 ಇದೆ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ, ಸೂಪರ್, ಹೊಸ ಗಾಡಿ ಇದೆ. ಟೈರ್ ಹೊಸ ಟೈರ್ ಅಟ್ಟು.
ಯಾವುದು ಒನ್ ಪಾಯಿಂಟ್ ಯಾವುದು ಗಾಡಿ?
1.3 D engine.
1.3 D engine ಬರ್ತದ?
ಹ್ಞೂ, Bolero pickup, power steering.
Power steering.
14.
Extra fitting ಏನಾದ್ರು ಮಾಡಿಸಿದ್ರ ಗಾಡಿಗೆ?
ಮ್ಯೂಸಿಕ್ ಇದೆ ಕಂಪ್ನಿದು. ಇದಷ್ಟೇ.
ಅಷ್ಟೇ.
ಹ್ಞೂ.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ತೊಟ್ಟಿ ಎಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇದು ಬೈಲಹೊಂಗಲ ಡಿಸ್ಟಿಕ್.
ಬೈಲಂಗೂರು.
ಹ್ಞೂ.
ಅಲ್ಲಿಂದ?
ಪಕ್ಕದ ಹಳ್ಳಿ.
ಪಕ್ಕದಳ್ಳಿನಾ?
ಹ್ಞೂ.
ಎಷ್ಟು ಕಿಲೋಮೀಟರ್ ಆಗ್ತದೆ ಬೈಲಂಗೂರಿಂದ?
3-4 ಕಿಲೋಮೀಟರ್ ಆಗುತ್ತೆ. ಹೊಳಿ ನಗಲ, ಇದು ಸಂಗೊಳ್ಳಿ ಅಂತ.
ಹಾಂ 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 ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಹ್ಞೂ. ರೇಟು 5.10 ಹಾಕಿನಿ. ಫೈನಲ್ ಒಂದು 4.85 90 ಆಗುತ್ತೆ.
485, 490 ಕೊಡ್ತೀರಾ?
ಹ್ಞೂ, ಚಲೋ ಇದೆ ಗಾಡಿ, ಏನು ಕಂಡೀಷನ್ ಇದೆ, ಫುಲ್ಲು ಪವರ್ ಸ್ಟೇರಿಂಗ್ ಗಾಡಿ.
ಹ್ಞೂ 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 ಪವರ್ ಸ್ಟೇರಿಂಗ್ ಬರ್ತದಾ?
ಹ್ಞೂ.
ಪವರ್ ಸ್ಟೇರಿಂಗು, ಪವರ್ ಬ್ರೇಕ್ ಬರ್ತದಾ?
ಹ್ಞೂ, power steering.
Power steering.
FC insurance ಈಗ ಒಂದು 2-3 ದಿನ ಆಯಿತು ಹೊಸದು ಮಾಡಿ.
ಹ್ಞೂ.
ಒಂದು ವರ್ಷ.
485, 90 ಫೈನಲ್ಲು.
ಹ್ಞೂ.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಸರಿ.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ.